ಯೋಗೇಶ್ವರ್ ಒಬ್ಬ ಕಲಾಕಾರ, ಕಲಾ ಪುರುಷ. ಚುನಾವಣೆ ಆದ್ಮೇಲೆ ಯೋಗೇಶ್ವರ್ ವಾಸ್ತವ ಹೇಳಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಶಾಸಕ ST Somashekhar ಹೇಳಿಕೆ ನೀಡಿದ್ದಾರೆ. ಯೋಗೇಶ್ವರ್ ಯಾಕೆ ಹೀಗೆ ಹೇಳಿದ್ರು ಅಂತ ನವೆಂಬರ್ 23ಕ್ಕೆ ಗೊತ್ತಾಗತ್ತೆ. 100% ಯೋಗೇಶ್ವರ್ ಸೋಲೋ ವಿಚಾರ ಬರಲ್ಲ ಇಲ್ಲಿ. ಚನ್ನಪಟ್ಟಣದಲ್ಲಿ ಮಾಡಿದಂತ ಸಾಧನೆ ಯೋಗೇಶ್ವರನ್ನ ಗೆಲ್ಸತ್ತೆ ಅಂತ ST Somashekhar ಹೇಳಿಕೆ ಕೊಟ್ಟಿದ್ದಾರೆ.
CP Yogesh ಒಬ್ಬ ಕಲಾಕಾರ ಅಲ್ವಾ? ಕಲಾಕಾರ, ಕಲಾಪುರುಷ, ಯೋಗ ಪುರುಷ. ಚುನಾವಣೆ ಆಗೋದ್ಮೇಲೆ ಯಾತಕ್ಕೆ ಹಿಂಗೆ ಮಾತಾಡ್ತಾ, ಅದ್ರಲ್ಲಿ ಏನೋ ಟ್ರಿಕ್ಸ್ ಇರಬೇಕು. ನಾನು ಅವ್ರನ್ನ ಮಾತಾಡ್ತಕ್ಕಂಥದ್ದು ಎಲ್ಲ ಕೂಡ ಗಮನಿಸಿದ್ದೇನೆ. ಬಟ್ ವಾಸ್ತವಾಂಶ ಹೇಳೋನು ಅಂತ ಕಾಣ್ತದೆ. ಬಟ್ ನನ್ನ ಲೆಕ್ಕದಲ್ಲಿ ಯೋಗೇಶ್ ಒಬ್ಬ ಕಲಾಪುರುಷ, ಕಲಾಕಾರ. ಆ ದೃಷ್ಟಿಯಿಂದ ಅವರು ರಾಜಕಾರಣವನ್ನು ಮಾಡ್ತಿದ್ದಾರೆ. ಯಾಕೆ ಹೇಳ್ತಿದ್ದಾರೆ ಅಂತ ಗೊತ್ತಿಲ್ಲ. 23ನೇ ತಾರೀಕು ಗೊತ್ತಾಗ್ತದೆ. 100% ಸೋಲೋ ಕ್ವಶನ್ ಇಲ್ಲ. 100% ಯೋಗೀಶ್ ರವರು ಅಲ್ಲಿ ಮಾಡಿರ್ತಕ್ಕಂಥ ಸಾಧನೆ, ಕೆಲಸಗಳು ಅವನ್ನ ಕೈ ಹಿಡಿತದೆ. ಜಮೀರ್ ಹೇಳಿರ್ತಕ್ಕಂಥದ್ದು ಕೆಲವರಿಗೆ ಅಸಮಾಧಾನ ಇರ್ಬೋದು, ಬಟ್ ಯಾರಿಗೂ ಕೂಡ ಅದು ಜಮೀರ್ ಹೇಳ್ದ ಅಂತಕ್ಕಂಥದ್ದು ಭಾವನೆನೂ ಕೂಡ ಅಲ್ಲಿ
ಎಫೆಕ್ಟ್ ಆಗಲ್ವಾ ಸರ್?
ಸರ್, ನಿಮ್ಮ ಹುಟ್ಟೂರಲ್ಲಿ ಮೆಜಾರಿಟಿ ಬರುತ್ತೆ
ಅಲ್ಲ ಸರ್, ಅಲ್ಲ ಸರ್, ಈಗ
100% ಎಫೆಕ್ಟ್. ನಮ್ಮ ಹೋಬ್ಳಿನೇ ಮೆಜಾರಿಟಿ ಬರ್ತದೆ
ಶೆಟ್ಟಿಹಳ್ಳಿ.
ಸರ್ ಜಮೀರ್
ಜಮೀರ್ ಕರಿಯ ಟೀಕೆಗೆ ಸೋಮಶೇಖರ್ ಕೌಂಟರ್ ಕೊಟ್ಟಿದ್ದಾರೆ. ಎಲೆಕ್ಷನ್ ದಿನವೇ ಜಮೀರ್ ಈ ಮಾತನ್ನ ಹೇಳಬೇಕಿತ್ತ? ಚುನಾವಣೆ ಸಂದರ್ಭದಲ್ಲಿ ಜಮೀರ್ ಹೀಗೆ ಹೇಳಬಾರದು. ಯಾವತ್ತೂ ಈ ತರ ಮಾತಾಡದ ಜಮೀರ್ ಈಗ ಹೇಳಿದ್ ಯಾಕೆ? ಚುನಾವಣೆ ವೇಳೆ ಏನ್ ಮಾತಾಡಬೇಕು ಅಂತ ಮೊದಲು ತಿಳ್ಕೊಳ್ಳಿ. ಹಿರಿಯ ಸಚಿವರಾಗಿ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿರಬೇಕು ಅವರಿಗೆ ಅಂತ ಜಮೀರ್ ಕರಿಯಾ ಅನ್ನೋ ಟೀಕೆಗೆ ಸೋಮಶೇಖರ್ ಕೌಂಟರ್ ಕೊಟ್ಟಿದ್ದಾರೆ.
ನೋಡಿ. ಜಮೀರು ಎಲೆಕ್ಷನ್ ಟೈಮ್ನಲ್ಲಿ ಹೇಳ್ತಕ್ಕಂಥದ್ದು ಅಲ್ಲ, ವೈಯಕ್ತಿಕವಾಗಿ ಮಾತನಾಡಿರ್ಬೋದು. ಅವರವರ ಫ್ರೆಂಡ್ಶಿಪ್ ಹುಟ್ಟಾದ್ಮೇಲೆ ಯಾವತ್ತೂ ಕೂಡ ಈ ವರ್ಡನ್ನ ಜಮೀರ್ ಹೇಳಿರಲಿಲ್ಲ. ಎಲೆಕ್ಷನ್ ದಿವಸನೇ ಹೇಳ್ಬೇಕಾಗಿತ್ತಾ? ಎಲೆಕ್ಷನ್ ದಿವಸನೇ ಹೇಳ್ಬೇಕಾಯ್ತಾ ಜಮೀರ್ ಅವರು?
ಅದ್ಯಾರು ಕುಮಾರಸ್ವಾಮಿ ಋಣ ತೀರ್ಸಕ್ಕೆ ಏನಾರು?
ಅದರಿಂದ ಜಮೀರು ಇಲ್ಲ, ನೋ ಕ್ವಶನ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ಅವರು ಭಾಳ ಭಾಳ ಕಳಸ ಕಂಟೆಸಿಯ ದೋಸ್ತುಗಳು. ಇವ್ರದ್ದು ಅವ್ರಿಗೆ ಗೊತ್ತಿದೆ, ಅವ್ರದ್ದು ಇವ್ರಿಗೆ ಗೊತ್ತಿದೆ. ಬಟ್ ಆದರೂ ಚುನಾವಣೆ ಸಂದರ್ಭದಲ್ಲಿ ಏನು ಮಾತನಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಒಬ್ಬ ಕ್ಯಾಬಿನೆಟ್ ಸೀನಿಯರ್ ಮಂತ್ರಿಯಾಗಿ ಯೋಚನೆ ಮಾಡಬೇಕಾಗ್ತದೆ. ಒಂದು ವರ್ಡು ಸಾರ್ವಜನಿಕರಿಗೆ ಹೋದಂಥ ಸಂದರ್ಭದಲ್ಲಿ ಏನೆಲ್ಲ ಅನಾಹುತ ಆಗ್ತದೆ ಅದನ್ನೇ ಅವನು ಯೋಗೀಶನು ಕೂಡ ಅದನ್ನೇ ಪ್ರಸ್ತಾಪ ಮಾಡಿದ್ದಾರೆ. ಅದರಿಂದ ಈಗ ಮಾತನಾಡಿ ಆಗೋಗಿದೆ ಅವರ ಕಳಸ ಕಂಠೇಶದಲ್ಲಿ. ಮುಂದೆನಾದರೂ ಅಟ್ಲೀಸ್ಟು ಜಮೀರ್ ಅವರು ಯಾರ ಬಗ್ಗೆ ಮಾತನಾಡುವಾಗ ಹೇಳುವಾಗ ಸ್ವಲ್ಪ ಯೋಚನೆ ಮಾಡಿ ಮಾಡ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.